Second semester pc-6, ಘಟಕ 2, ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆ, ಗ್ರಹಿಕೆ ಪ್ರತ್ಯಕ್ಷ ಅನುಭವದ ವಿಧಗಳು. ಇಂದಿನ ವಿಡಿಯೋದಲ್ಲಿ ಗ್ರಹಿಕೆ ಪ್ರತ್ಯಕ್ಷ ಅನುಭವದ ವಿಧಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡಲಾಗಿದೆ. ಕೆಲವು ವೇಳೆ ವಿವಿಧ ಕಾರಣಗಳಿಂದ ಪ್ರಚೋದನೆಯನ್ನು ತಪ್ಪಾಗಿ ಗ್ರಹಿಸುತ್ತೇವೆ. ಕೆಲವೊಮ್ಮೆ ಪ್ರಚೋದನೆಗಳು ಇರದಿದ್ದರೂ ಪ್ರಚೋದನೆ ಗ್ರಹಿಸಿದ ಅನುಭವ ಕೆಲವರಿಗೆ ಆಗುತ್ತದೆ. ಇಂತಹ ತಪ್ಪು ಗ್ರಹಿಕೆ ಮತ್ತು ಸುಳ್ಳು ಗ್ರಹಿಕೆಗಳನ್ನು ಪ್ರತ್ಯಕ್ಷ ಅನುಭವದ ದೋಷಗಳು ಎನ್ನುವರು. ಪ್ರತ್ಯಕ್ಷ ಅನುಭವದ ದೋಷಗಳಲ್ಲಿ ಎರಡು ವಿಧ. ಅವುಗಳೆಂದರೆ ಭ್ರಮೆ ಅಥವಾ ಭ್ರಾಂತಿ, ಎರಡನೇದು ವಿಭ್ರಮೆ ಅಥವಾ ವಿಭ್ರಾಂತಿ. ಉದಾಹರಣೆಗೆ ನಾವು ಹಗ್ಗವನ್ನು ನೋಡಿ ಹಾವನ್ನು ನೋಡಿ ಹಗ್ಗ ಎಂದು ತಿಳಿದುಕೊಳ್ಳುತ್ತೇವೆ ಅಥವಾ ಹಗ್ಗವನ್ನು ನೋಡಿ ಹಾವು ಎಂದು ತಿಳಿದುಕೊಳ್ಳುತ್ತೇವೆ. ಸೊ ಇಂತಹ ಸಂದರ್ಭದಲ್ಲಿ ಪ್ರಚೋದನೆ, ಸೊ ನಾವು ಗ್ರಹಿಸ್ತಕ್ಕಂತಹ ವಿಷಯ ಹಗ್ಗ ಆದರೆ ಅದನ್ನು ಪ್ರತ್ಯಕ್ಷವಾಗಿ ಹಗ್ಗವನ್ನು ನೋಡಿದರೂ ಅದರ ನಮ್ಮ ಭ್ರಮೆಯಂತೆ ಅದು ಹಾವು ಎಂದು ಗುರುತಿಸುತ್ತೇವೆ. ಇಂತಹ ಒಂದು ಕೆಲವೊಂದು ಗ್ರಹಿಸಿದ ಅನುಭವ ಕೆಲವರಿಗೆ ತಪ್ಪು ಗ್ರಹಿಕೆ ಆಗಬಹುದು, ಸುಳ್ಳು ಗ್ರಹಿಕೆ ಆಗಬಹುದು. ಇದನ್ನು ನಾವು ದೋಷಗಳು ಎನ್ನುವರು. ಭ್ರಮೆ ಅಥವಾ ಭ್ರಾಂತಿ. ಪ್ರಚೋದನೆಯನ್ನು ತಪ್ಪಾಗಿ ಗ್ರಹಿಸುವುದನ್ನು ಭ್ರಮೆ ಎನ್ನುತ್ತೇವೆ. ಉದಾಹರಣೆಗೆ ಹಗ್ಗವನ್ನು ಹಾವೆಂದು ಗ್ರಹಿಸುವುದು ಅಥವಾ ಹಾವನ್ನು ಹಗ್ಗವೆಂದು ಭ್ರಮಿಸುವುದು ಕೂಡ ಭ್ರಮೆ ಅಥವಾ ಭ್ರಾಂತಿ. ದಿನನಿತ್ಯದ ಬದುಕಿನಲ್ಲಿ ಇಂತಹ ಭ್ರಮೆ ಅಥವಾ ಭ್ರಾಂತಿ ಎಲ್ಲರಲ್ಲಿಯೂ ಕಂಡುಬರುತ್ತದೆ. ಭ್ರಮೆ ಒಂದು ಸಹಜವಾಗಿ ಕಂಡುಬರುವ ಪ್ರತ್ಯಕ್ಷ ಅನುಭವದ ದೋಷ. ಕೇವಲ ದೃಶ್ಯ ಸಂವೇದನೆಗಳಷ್ಟೇ ಸೀಮಿತವಾಗಿರದೆ ಶ್ರವಣ, ಸ್ಪರ್ಶ, ರಸನ, ಘ್ರಾಣ ಸಂವೇದನೆಗಳಲ್ಲಿಯೂ ಪ್ರಚೋದನೆಗಳನ್ನು ತಪ್ಪಾಗಿ ಗ್ರಹಿಸುವುದನ್ನು ಕಾಣುತ್ತೇವೆ. ಸೊ ಈ ರೀತಿಯಾಗಿ ಹಾವನ್ನು ನೋಡಿ ಹಗ್ಗ ಎಂದು ತಿಳಿದುಕೊಳ್ಳೋದು ನಮ್ಮ ಭ್ರಮ ಅಥವಾ ಭ್ರಾಂತಿ ಎಂದು ಕೂಡ ನಾವು ಹೇಳಬಹುದು. ಭ್ರಮೆ ಕುರಿತು ಮನೋವಿಜ್ಞಾನಿಗಳು ಅನೇಕ ಅಧ್ಯಯನಗಳನ್ನು ನಡೆಸಿದ್ದಾರೆ. ಭ್ರಮೆಯನ್ನು ವಿವರಿಸಲು ಮೂರು ಅಧ್ಯಯನಗಳು ಪ್ರಮುಖವಾದವು. ಅವುಗಳೆಂದರೆ ಮುಲ್ಲರ್ ಲೈರ್ ಭ್ರಮೆ, ಅಡ್ಡ ಉದ್ದ ಗೆರೆಗಳ ಭ್ರಮೆ ಮತ್ತು ಚಲನೆಯ ಭ್ರಾಂತಿ ಭ್ರಮೆ. ಸೊ ಈ ರೀತಿಯಾಗಿ ಮುಲ್ಲರ್ ಲೈರ್ ಭ್ರಮೆ ಎಂದರೆ, ಮುಲ್ಲರ್ ಲೈರ್ ಭ್ರಮೆ ಚಿತ್ರದಲ್ಲಿ ಎರಡು ಗೆರೆಗಳಿವೆ. ಒಂದನೇ ಗೆರೆ ಎರಡನೇ ಗೆರೆಗಿಂತ ಚಿಕ್ಕದಾಗಿರುವಂತೆ ಕಾಣುತ್ತದೆ. ಆದರೆ ವಾಸ್ತವಿಕವಾಗಿ ಎರಡು ಗೆರೆಗಳು ಒಂದೇ ಉದ್ದವನ್ನು ಹೊಂದಿವೆ. ಒಂದನೇ ಗೆರೆಯಲ್ಲಿ ಬಾಣದ ರೆಕ್ಕೆಗಳು ಒಳಮುಖವಾಗಿವೆ. ಆದರೆ ಎರಡನೇ ಗೆರೆಯಲ್ಲಿ ಬಾಣದ ರೆಕ್ಕೆಗಳು ಮೊದಲನೇ ಗೆರೆ ಚಿಕ್ಕದಾಗಿಯೂ ಎರಡನೇ ಗೆರೆ ದೊಡ್ಡದಾಗಿಯೂ ಕಾಣುತ್ತಿದೆ. ಗೆರೆಗಳ ನಡುವಿನ ಅಂತರ ಕಡಿಮೆಯಾದಷ್ಟು ಭ್ರಾಂತಿಯ ಪ್ರಮಾಣ ತಗ್ಗುತ್ತದೆ. ಗೆರೆಗಳ ಉದ್ದ ಹೆಚ್ಚಿದಷ್ಟು ಭ್ರಾಂತಿಯ ಪ್ರಮಾಣ ಹೆಚ್ಚಾಗುತ್ತದೆ. ಸೊ ನೋಡಿ ವಿದ್ಯಾರ್ಥಿಗಳೇ, ಇಬ್ಬರ ನಡೆ ಈ ಇಬ್ಬರು ಇರ್ತಕ್ಕಂಥ ಗೆರೆಗಳ ಎರಡೂ ಸಮಾನವಾಗಿವೆ. ಆದರೂ ಕೂಡ ಮೊದಲನೇ ಗೆರೆ ನಮ್ಮನ್ನು ದೊಡ್ಡದಾಗಿ ಕಾಣುತ್ತದೆ. ಏಕೆಂದರೆ ಅದರ ಒಂದು ಬಾಣದ ಗುರುತು ಎರಡನೇದು ಮತ್ತು ಒಂದನೇದು ಬೇರೆ ಬೇರೆ ರೀತಿಯಾಗಿರುವುದರಿಂದ ನಮ್ಮ ಭ್ರಮೆಯಲ್ಲಿರ್ತಕ್ಕಂಥ ಭ್ರಮೆ ಪ್ರಮಾಣ ಹೆಚ್ಚಾಗಿ ಕಾಣುತ್ತದೆ. ಸೊ ಈ ರೀತಿಯಾಗಿ ಚಿಕ್ಕ ಗೆರೆಗೆ ದೊಡ್ಡ ಗೆರೆ ಎಂದು ನಾವು ಹೇಳುತ್ತೇವೆ. ಅಡ್ಡ ಉದ್ದ ಗೆರೆಗಳ ಭ್ರಾಂತಿ. ಉದ್ದ ಗೆರೆಯ ಮಧ್ಯಭಾಗದಿಂದ ಉದ್ದ ಗೆರೆಯನ್ನು ಎಳೆಯಲಾಗಿದೆ. ಎರಡು ಗೆರೆಗಳ ಉದ್ದ ಒಂದೇ ಆಗಿದ್ದರೂ ಉದ್ದ ಗೆರೆಯು ಅಡ್ಡ ಗೆರೆಗಳಿಗಿಂತ ಉದ್ದವಾಗಿರುವಂತೆ ಕಾಣುತ್ತದೆ. ಸೊ ಕಾರಣ, ಉದ್ದ ಗೆರೆಯ ಮೇಲೆ ನಮ್ಮ ದೃಷ್ಟಿ ಹಾಯುವಾಗ ಕಣ್ಣಿಗೆ ಯಾವುದೇ ಶ್ರಮವಾಗದಿರುವುದರಿಂದ ಅದು ಚಿಕ್ಕದಾಗಿರುವಂತೆಯೂ ಭಾಸವಾಗುತ್ತದೆ. ಎರಡು ಗೆರೆಗಳ ನಡುವೆ ಸಂದು ಇದ್ದರೆ ಮತ್ತು ಉದ್ದ ಗೆರೆ ಸ್ವಲ್ಪ ಬಾಗಿದ್ದರೆ ಭ್ರಮೆಯ ಪ್ರಮಾಣ ಹೆಚ್ಚಾಗಿರುತ್ತದೆ. ಗೆರೆಯ ದಪ್ಪ, ಬಣ್ಣ ಮುಂತಾದ ಅಂಶಗಳು ಭ್ರಮೆಯ ಪ್ರಮಾಣದ ಮೇಲೆ ಪ್ರಭಾವ ಬೀರುತ್ತದೆ. ಸೊ ಈ ರೀತಿಯಾಗಿ ಗೆರೆಯನ್ನು ನಾವು ನೋಡಿದಾಗ, ಮಧ್ಯದಿಂದ ಅಥವಾ ದೂರದಿಂದ ನೋಡಿದಾಗ ಅದರ ಉದ್ದ ಅಳತೆ ಕೆಲವೊಮ್ಮೆ ದೃಷ್ಟಿ ಹಾಯುವ ಕಣ್ಣಿಗೆ ಯಾವುದೇ ರೀತಿಯಲ್ಲಿ ಚಿಕ್ಕದಾಗಿ ಅಥವಾ ದೊಡ್ಡದಾಗಿ ಕಾಣಲು ಇಂತಹ ಒಂದು ಅಡ್ಡ ಮತ್ತು ಉದ್ದ ಗೆರೆಗಳ ಭ್ರಾಂತಿ ಎಂದು ಕೂಡ ಹೇಳಬಹುದು. ಚಲನೆಯ ಭ್ರಾಂತಿ. ನಗರಗಳಲ್ಲಿ ಜಾಹೀರಾತು ಫಲಕಗಳು, ನಗರ ಸಾರಿಗೆ ಬಸ್ಸುಗಳಲ್ಲಿ ಚಲಿಸುವ ಮಾರ್ಗಗಳ ವಿವರ ಮುಂತಾದವುಗಳ ಅಕ್ಷರಗಳು ಚಲಿಸುತ್ತಿರುವಂತೆ ಕಾಣುತ್ತದೆ. ಆದರೆ ವಾಸ್ತವಿಕವಾಗಿ ಅಕ್ಷರಗಳು ಚಲಿಸುವುದಿಲ್ಲ. ಬದಲಾಗಿ ಜಾಹೀರಾತು ಫಲಕಗಳಲ್ಲಿರುವ ಚಿಕ್ಕ ಚಿಕ್ಕ ದೀಪಗಳು ಅಕ್ಷರಗಳ ರೂಪದಲ್ಲಿ ಬೆಳಗುವುದು, ಆರುವುದು ಮಾಡುವುದರಿಂದ ಅಕ್ಷರಗಳು ಚಲಿಸುತ್ತಿರುವಂತೆ ಭಾಸವಾಗುತ್ತದೆ. ಇದನ್ನು ಚಲನೆಯ ಭ್ರಾಂತಿ ಎಂದು ಕರೆಯುವರು. ಇದನ್ನು ಮೊದಲು ತೋರಿಸಿದವರು ಮ್ಯಾಕ್ಸ್ ವರ್ಥಿಮರ್ 1912. ಅವನ ಪ್ರಕಾರ ನಿರ್ದಿಷ್ಟ ಅಂತರದಲ್ಲಿರುವ ಸ್ಥಿರ ವಸ್ತುಗಳನ್ನು ಒಂದು ನಿರ್ದಿಷ್ಟ ವೇಗದಲ್ಲಿ ಚಲಿಸುವಂತೆ ಮಾಡಿದರೆ ಅವು ಚಲಿಸುವಂತೆ ಭಾವಿಸುತ್ತದೆ. ನಾವು ನೋಡುವ ಕೋಣೆಯಲ್ಲಿ ಬಿಂದುವಿನಿಂದ ಬರುವ ಬೆಳಕಿನ ಪರಿಣಾಮ. ಆದರೆ ಬೆಳಕನ್ನೇ ನಾವು ದೃಷ್ಟಿಸಿ ನೋಡುತ್ತಿರುವಾಗ ಕಣ್ಣಿನ ಸೂಕ್ಷ್ಮವಾದ ಚಲನೆಯ ಪರಿಣಾಮವಾಗಿ ಬೆಳಕು ಚಲಿಸಿದಂತೆ ಭಾಸವಾಗುತ್ತದೆ. ಆದರೆ ನಿಜವಾಗಿ ಅಲ್ಲಿ ಚಲಿಸುತ್ತಿರುವುದು ನಮ್ಮ ಕಣ್ಣುಗುಡ್ಡೆ. ಕತ್ತಲೆ ಕೋಣೆಯಲ್ಲಿ ಮಾಡಿದ ಇನ್ನೊಂದು ಪ್ರಯೋಗ ಎಂದರೆ ನಾಲ್ಕು ದೀಪಗಳನ್ನು ಅನುಕ್ರಮವಾಗಿ ಆರಿಸುವುದು, ಹತ್ತಿಸುವುದು ಮಾಡಿದಾಗ ಒಂದೇ ದೀಪ ವಿವಿಧ ಭಾಗಗಳಲ್ಲಿ ಬೆಳಗುತ್ತಿರುವಂತೆ ಕಾಣುತ್ತದೆ. ಒಂದು ವೇಳೆ ನಾಲ್ಕು ದೀಪಗಳು ಒಂದಾದ ಮೇಲೊಂದರಂತೆ ಚಕಚಕನೆ ಬೆಳಗಲು ಆರಂಭಿಸಿದರೆ ಒಂದೇ ದೀಪ ವೃತ್ತಾಕಾರದಲ್ಲಿ ಚಲಿಸುತ್ತಿರುವಂತೆ ಭಾವಿಸುತ್ತದೆ.
ಸೊ ವಿದ್ಯಾರ್ಥಿಗಳೇ, ಚಲನೆಯ ಭ್ರಾಂತಿ ಎಂದರೆ ನಾವು ಯಾವುದೇ ಒಂದು ಊರಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ನೋಡಿ ವಿದ್ಯಾರ್ಥಿಗಳೇ, ರಸ್ತೆಯ ಚಲನೆ ಆಗ್ತಿದೆ ಮತ್ತು ಕೆಲವೊಂದು ಜಾಹೀರಾತುಗಳು, ಚಿತ್ರಗಳು, ಗಿಡ ಮರಗಳು ಚಲನೆ ಆಗ್ತಿವೆ ಅಂತಕ್ಕಂಥ ಒಂದು ದೃಶ್ಯ ನಮ್ಮ ಕಣ್ಣ ಮುಂದೆ ನಿಮಗೂ ಕೂಡ ಇಂತಹವೆಲ್ಲ ವಾಸ್ತವವಾಗಿ ಕಾಣಿಸುವುದು ಸಹಜವಾಗಿರ್ತಕ್ಕಂಥದ್ದು. ಆದರೆ ಅದು ಚಲನೆ ಆಗ್ತಿರೋದಿಲ್ಲ, ನಮ್ಮ ಕಣ್ಣಿನ ಒಂದು ಭ್ರಾಂತಿ ಕೂಡ ಎಂದು ಹೇಳಬಹುದು. ಇದನ್ನು ಹೇಳಿದವರು ಮ್ಯಾಕ್ಸ್ ವರ್ದಿಮರ್ ರವರು ಎಂದು ಕೂಡ ನಾನು ಹೇಳಿದ್ದೇನೆ. ಸೊ ಕೂಡ ಇದರಂತೆ ಇನ್ನೊಂದು ಉದಾಹರಣೆ ಏನಪ್ಪ ಅಂದರೆ, ಪ್ರಯೋಗ ಮಾಡಿ ನೋಡಿದರು. 4 ದೀಪಗಳನ್ನು ಕೂಡ ಅನುಕ್ರಮವಾಗಿ ಹಚ್ಚಿ ನೋಡಿದರೆ ಅವು ಒಂದೇ ದೀಪ ವಿವಿಧ ಭಾಗಗಳಲ್ಲಿ ಬೆಳಕನ್ನು ನೀಡುತ್ತಿದೆ ಎಂದು ಕಾಣುತ್ತೆ. ಆದರೆ ಅಲ್ಲ, ಒಂದೇ ದೀಪ ಎಲ್ಲ ಕಡೆ ಬೆಳಕನ್ನು ನೀಡುತ್ತಿದೆ ಅಂತಲ್ಲ, ಒಂದೇ ಕಡೆ ಅದು ದೀಪ ಬೆಳಕನ್ನು ನೀಡುತ್ತಿದೆ. ಅದರ ಬೆಳಕಿನ ಒಂದು ಕಿರಣಗಳ ಬೆಳಕಿನ ಅದರ ಕಿರಣಗಳ ಕೂಡ ಎಲ್ಲಿಂದ ಎಲ್ಲಿಯವರೆಗೆ ಅದರ ಶಕ್ತಿ ಎಂದು ಕೂಡ ನಾವು ಹೇಳಬಹುದು. ಈ ರೀತಿಯಾಗಿ ವಿಭ್ರಮೆ ಅಥವಾ ವಿಶ್ರಾಂತಿ. ವಿಭ್ರಮೆಗೆ ಭೌತಿಕ ಹಿನ್ನೆಲೆ ಇರುವುದಿಲ್ಲ. ವಿಭ್ರಮೆಯಲ್ಲಿ ದೃಷ್ಟಿ ವಿಭ್ರಮೆ, ಶ್ರವಣ ವಿಭ್ರಮೆ ಮತ್ತು ಸ್ಪರ್ಶ ವಿಭ್ರಮೆ ಹೆಚ್ಚು. ಯಾರೋ ಕರೆದಂತೆ, ಎಲ್ಲಿಂದಲೋ ಬೆಳಕು ಬರುತ್ತಿರುವಂತೆ, ಮೈಮೇಲೆ ಏನೋ ಹರಿದಾಡಿದಂತೆ ಮುಂತಾದ ವಿಭ್ರಮೆಗಳು ಕೆಲವರಲ್ಲಿ ಕಂಡುಬರುತ್ತದೆ. ಸೊ ಈ ರೀತಿಯಾಗಿ ವಿಭ್ರಮೆ ಅಂದರೆ ಮೂಢನಂಬಿಕೆ ಎಂದು ಕೂಡ ಹೇಳಬಹುದು. ಮೂಢನಂಬಿಕೆ ಹಲವಾರು ರೀತಿ ಜನರು ಮೂಢನಂಬಿಕೆಯನ್ನು ನಂಬುತ್ತಾರೆ. ಸೊ ಅಪಸಾಮಾನ್ಯರಲ್ಲಿ ಅಂದರೆ ಮನೋರೋಗಿಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಅಪಸಾಮಾನ್ಯರಾಗಿರ್ತಾರೆ, ಅವರಿಗೇನು ತಿಳುವಳಿಕೆ ಇರೋದಿಲ್ಲ. ಮಾದಕ ವಸ್ತುಗಳಾದ LSD, ಮರಿಜುವಾನ್, ಗಂಜಾ ಮುಂತಾದವುಗಳನ್ನು ಸೇವಿಸುವವರಲ್ಲಿ ಕೂಡ ಮನಸ್ಸು ವಿಭ್ರಮೆಗೆ ಒಳಗಾಗ್ತದೆ. ಸೊ ಈ ಗಾಂಜಾ ಆಗಿರ್ಬೋದು ಅಥವಾ ಇಂಥ ಒಂದು ನಶಾ ಪದಾರ್ಥಗಳನ್ನು ಇವರು ಸೇವನೆ ಮಾಡ್ತಕ್ಕಂಥವರಲ್ಲಿ ಇದು ಜಾಸ್ತಿಯಾಗಿ ವಿಭ್ರಮೆ ಕಂಡುಬರುತ್ತದೆ. ಕೆಲವರು ನನ್ನನ್ನು ಕರೆಯುತ್ತಿದ್ದಾರೆ, ನಾನು ದೆವ್ವ ನೋಡಿದೆ ಇತ್ಯಾದಿಯಾಗಿ ಹೇಳುತ್ತಾರೆ. ಆದರೆ ವಾಸ್ತವವಾಗಿ ಅದು ಅವರ ಮನಸ್ಸಿನ ಅಸ್ವಸ್ಥತೆಯ ಪ್ರತೀಕ. ಮುಂತಾದ ಸಮಸ್ಯೆಗಳಿಂದ ಬಳಲುವವರಲ್ಲಿ ಇಚ್ಛಿತ ಉನ್ಮಾದ, ವಿಷಾದ. ಸೊ ಗೀಳು ಮನೋರೋಗಿಗಳಲ್ಲಿ ಇಂತಹ ವಿಭ್ರಮೆಗಳು ಹೆಚ್ಚು. ಸಾಮಾನ್ಯ ಜನರಲ್ಲಿ ಕೂಡ ಕೆಲವು ವೇಳೆ ವಿಭ್ರಮೆ ಕಂಡುಬರುತ್ತದೆಂದು ಹೇಳಬಹುದು. ಉದಾಹರಣೆಗೆ, ನಾವು ಯಾರಿಗಾಗಿಯೋ ಬಹಳ ಕಾತರದಿಂದ ಕಾಯುತ್ತಿರುವಾಗ ಅವರು ಬರುತ್ತಿರುವ ಹೆಜ್ಜೆ ಸಪ್ಪಳ ಕೇಳಿದಂತಾಗಿ ಹೊರಗೆ ಹೋಗಿ ನೋಡುತ್ತೇವೆ. ಆದರೆ ಅಲ್ಲಿ ಯಾರೂ ಬರುವುದಿಲ್ಲ. ಅತಿ ನಿರೀಕ್ಷೆಯಿಂದಾಗಿ ಮನಸ್ಸು ಒಂದು ರೀತಿ ವಿಚಲಿತಗೊಂಡಿದ್ದರೆ ಪರಿಣಾಮ ಇದಾಗಿರುತ್ತದೆ. ಒಟ್ಟಾರೆ ವಿಭ್ರಮೆ ಅಸ್ವಸ್ಥತೆ ಮನಸ್ಸುಗಳ ಕಲ್ಪನೆಯ ಲೋಕ ಎಂದು ಹೇಳಬಹುದು. ವಿದ್ಯಾರ್ಥಿಗಳೇ, ವಿಭ್ರಮಣೆ ಎಂತಹ ವ್ಯಕ್ತಿಗಳಲ್ಲಿ ನಾವು ಕಾಣುತ್ತೇವೆ ಅಂದರೆ ಅಸ್ವಸ್ಥತೆಯ ಮನಸ್ಸುಗಳ ಅಬ್ನಾರ್ಮಲ್ ಇರ್ತಕ್ಕಂತಹ ವ್ಯಕ್ತಿಗಳಲ್ಲಿ ನಾವು ನೋಡಬಹುದು.
ಭ್ರಮೆ ವಿಭ್ರಮೆಗಳ ನಡುವಿನ ವ್ಯತ್ಯಾಸ. ಭ್ರಮೆಗೆ ಭೌತಿಕ ಹಿನ್ನೆಲೆ ಇದೆ. ಭ್ರಮೆ ಅಂತಕ್ಕಂಥದ್ದು ಭೌತಿಕ ಅಂದರೆ ಅದಕ್ಕೆ ಒಂದು ವಿಷಯ ಇರುತ್ತದೆ. ನನಗೆ ಕರೆಯಲು ನನ್ನ ಗೆಳತಿ ಅಥವಾ ನನ್ನ ತಾಯಿ ಬರುತ್ತಿದ್ದಾಳೆ ಅಂತಕ್ಕಂಥ ಒಂದು ಭ್ರಮೆ. ವಿಭ್ರಮೆ ಅಂದರೆ ವಿಭ್ರಮೆಗೆ ಭೌತಿಕ ಹಿನ್ನೆಲೆ ಇಲ್ಲ, ಅಂದರೆ ನಮ್ಮ ತಾಯಿ ಇಲ್ಲಿ ಬರುವುದಿಲ್ಲ, ನಮ್ಮ ಭ್ರಮೆ. ಭ್ರಮೆ ಒಂದು ತಪ್ಪು ಗ್ರಹಿಕೆ. ಭ್ರಮೆ ಅಂತಕ್ಕಂಥದ್ದು ಇಲ್ಲಿ ಇವತ್ತು ಮಳೆ ಬರುತ್ತದೆ, ಆದರೆ ವಿಭ್ರಮೆಗೆ ಒಂದು ಸುಳ್ಳು ಗ್ರಹಿಕೆ, ಇಲ್ಲಿ ಮಳೆ ಬರುವುದಿಲ್ಲ. ಭ್ರಮೆ ಸಹಜವಾದದ್ದು. ಭ್ರಮೆ ಮಾಡಿಕೊಳ್ಳುವುದು ಸಹಜ, ಆದರೆ ನಿಜ ಅಲ್ಲ. ವಿಭ್ರಮೆಗೆ ಅಸಹಜವಾದದ್ದು, ಆದರೆ ಮಳೆ ಬರುವುದಿಲ್ಲ ಅಂತಕ್ಕಂಥದ್ದು ವಿಭ್ರಮೆಗೆ ಅಸಹಜ ಉದಾಹರಣೆ. ಉಪಸಂಹಾರ. ಪ್ರತ್ಯಕ್ಷ ಅನುಭವವು ನಮಗೆ ಆಗಬೇಕಾದರೆ ನಮಗೆ ಮುಖ್ಯವಾಗಿ ಪೂರ್ವಾನುಭವ ವಿವರ ಬೇಕು. ಇಲ್ಲಿ ಎಂದರೆ ಸಂವೇದನೆ ಪ್ರತ್ಯಕ್ಷ ಅನುಭವಕ್ಕೆ ದಾರಿ ಕೊಡುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಪ್ರತ್ಯಕ್ಷವಾಗಿ ನಮಗೆ ಕಂಡಿದ್ದನ್ನು ನೋಡಿ ನಾವು ಅದನ್ನು ಅನುಭವವನ್ನು ಪಡೆದುಕೊಂಡಿದ್ದೇವೆ. ಅದಕ್ಕೆ ಇಂದ್ರಿಯಗಳು ಅದಕ್ಕೆ ಪ್ರತ್ಯಕ್ಷವಾಗಿ ದಾರಿಯನ್ನು ಒಟ್ಟಾರೆಯಾಗಿ ಪ್ರತ್ಯಕ್ಷವಾಗಿ ನೋಡಿದಾಗ ಇಂದ್ರಿಯಗಳು ಕಣ್ಣಿನಿಂದ ನೋಡಿದ ತಕ್ಷಣ ನಮಗೆ ಅನುಭವವಾಗಿ ಅದರ ವಸ್ತುವಿನ ಬಗ್ಗೆ ನಾವು ಹೇಳಲು ಪ್ರಾರಂಭಗೊಂಡಾಗ ಅದನ್ನು ನಾವು ಪ್ರತ್ಯಕ್ಷ ಅನುಭವಕ್ಕೆ ಒಂದು ದಾರಿ ಎಂದು ಕೂಡ ಹೇಳಬಹುದು. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಮತ್ತು ಇಷ್ಟ ಆಗಿರಬೇಕು. Kannada medium channelಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.